ರಾಜ್ಯ ಸರ್ಕಾರದ ಜಾತಿ ಜನಗಣತಿಗೆ ಅನೇಕ ರೀತಿ ಅಡ್ಡಿ ಆತಂಕಗಳು ಎದುರಾಗ್ತಾ ಇತ್ತು. ಇದೀಗ ರಾಜ್ಯ ಸರ್ಕಾರದ ಈ ಒಂದು ಜಾತಿ ಸಮೀಕ್ಷೆಗೆ ಯಾವುದೇ ಅಡ್ಡಿ ಆತಂಕ ಇಲ್ಲ. ಗಣತಿಗೆ ತಡೆಯಾಜ್ಞೆ ನೀಡೋದಕ್ಕೆ ಹೈಕೋರ್ಟ್ ಇವತ್ತು ನಿರಾಕರಣೆ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಮಾಡ್ತಾ ಇರುವಂತಹ ಈ ಸಮೀಕ್ಷೆಗೆ ತಡೆಯಾಜ್ಞೆ ನೀಡಬೇಕು, ತುಂಬಾ ಗೊಂದಲಗಳಿದ್ದಾವೆ, ಏನೇನೋ ಇಲ್ಲದೆ ಇರುವಂತಹ ಜಾತಿಗಳನ್ನು ಇದರಲ್ಲಿ ಸೇರಿಸ್ಬಿಟ್ಟಿದ್ದಾರೆ. ಜೊತೆ ಜೊತೆಗೆ ಗಣತಿ ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ತೊಡಕುಗಳು ಉಂಟಾಗ್ತಾ ಇದೆ. ಟೆಕ್ನಿಕಲ್ ಆಗಿರಬಹುದು, software, application, O T P, ಈ ರೀತಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಗ್ರಾಮೀಣ ಪ್ರದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ. ಈ ರೀತಿ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ ಅಂತ ಹೈಕೋರ್ಟ್ಗೆ ಇದಕ್ಕೆ ಸಂಬಂಧಪಟ್ಟಂತೆ ಗಣತಿ ಮಾಡೋದಕ್ಕೆ ತಡೆಯಾಜ್ಞೆ ನೀಡಬೇಕು ಅಂತ ಅರ್ಜಿ ಸಲ್ಲಿಕೆ ಮಾಡಲಾಗಿತ್ತು. ಇದರ ಒಂದು ವಿಚಾರಣೆ ನಡೆಸಿದಂತಹ ನ್ಯಾಯಾಲಯ ಗಣತಿಗೆ ತಡೆಯಾಜ್ಞೆ ನೀಡೋದಕ್ಕೆ ನಿರಾಕರಣೆ ಮಾಡಿದೆ. ರಾಜ್ಯದ ಶಾಶ್ವತ ಒಬಿಸಿ ಆಯೋಗ ಕೈಗೊಂಡಿರುವಂತಹ ಸಮೀಕ್ಷೆ ಇದು. ಗಣತಿಗೆ ಕಾನೂನು ಬದ್ಧತೆ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿ ಪಿ I ಎಲ್ಗಳು ಸಲ್ಲಿಕೆಯಾಗಿತ್ತು, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು. ಈ ಅರ್ಜಿಗಳ ಮಧ್ಯಂತರ ಆದೇಶದ ಮೇಲಿನ ವಿಚಾರಣೆ ಇವತ್ತು ಅಂತ್ಯ ಆಯಿತು. ಸದ್ಯಕ್ಕೆ ತಡೆಯಾಜ್ಞೆ ನೀಡೋದಕ್ಕೆ ಹೈಕೋರ್ಟ್ ನಿರಾಕರಣೆ ಮಾಡಿದೆ. ಆದರೆ ಆಯೋಗಕ್ಕೆ ಕೆಲವೊಂದು ಷರತ್ತುಗಳನ್ನು ಕೂಡ ಕೋರ್ಟ್ ವಿಧಿಸಿದೆ. ಆಯಿತು, ನಾವು ತಡೆಯಾಜ್ಞೆ ಕೊಡೋದಿಲ್ಲ, ಆದರೆ ಕೆಲವು ಷರತ್ತುಗಳು ಅನ್ವಯ ಅಂತ ಕೋರ್ಟ್ ಹೇಳಿದೆ. ಡಿಸೆಂಬರ್ ಎರಡನೇ ವಾರಕ್ಕೆ ವಿಚಾರಣೆ ಮುಂದೂಡಿಕೆ ಮಾಡಿದೆ. ಜೊತೆಗೆ ಕೆಲವು ಸೂಚನೆಗಳನ್ನು ಕೂಡ ಆಯೋಗಕ್ಕೆ ಕೊಟ್ಟಿದೆ. ನಮಗೆ ತಡೆಯಾಜ್ಞೆ ನಾವು ಒಡ್ಡೋದಿಲ್ಲ, ಆದರೆ ಕೆಲವು ಸೂಚನೆಗಳನ್ನು ಕೊಡ್ತೀವಿ, ಇದನ್ನ ಪಾಲನೆ ಮಾಡಬೇಕಾಗತ್ತೆ ಅಂತ ನ್ಯಾಯಾಲಯ ಹೇಳಿದೆ. ಹಾಗಾದರೆ ಹೈಕೋರ್ಟ್ ಕೊಟ್ಟಂತಹ ಸೂಚನೆಗಳು ಏನು? ಹಾಗಾದರೆ ಹೈಕೋರ್ಟ್ನಲ್ಲಿ ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಚರ್ಚೆಯಾಯಿತು. ಇದೇ ಸಂದರ್ಭದಲ್ಲಿ ಸಮೀಕ್ಷೆಯಲ್ಲಿ ಜನರು ಭಾಗವಹಿಸುವಂಥದ್ದೇನಿದೆ ಅದು ಕಡ್ಡಾಯ ಅಲ್ಲ. ಅಂದರೆ ಕಡ್ಡಾಯವಾಗಿ ಎಲ್ಲರೂ ಭಾಗವಹಿಸಬೇಕು ಅಂತ ನೀವು ಎಲ್ಲರ ಮೇಲೂ ಒತ್ತಡ ಹೇರೋದಕ್ಕಾಗಲ್ಲ. ಸ್ವಯಂ ಪ್ರೇರಣೆಯಿಂದ ಒಂದು ವೇಳೆ ಮಾಹಿತಿಗಳನ್ನು ಕೊಟ್ಟರೆ ಮಾತ್ರ ಆ ಮಾಹಿತಿಗಳನ್ನು ಸಂಗ್ರಹಣೆ ಮಾಡಿಕೊಳ್ಬೇಕು. ಈ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕು. ಪ್ರತಿಯೊಬ್ಬರೂ ಕೂಡ ಈ ಒಂದು ಸಮೀಕ್ಷೆ ಏನಿದೆ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವಂತೆ ಅವರಲ್ಲಿ ಅರಿವು ಮೂಡಿಸುವಂತಹ ಕೆಲಸವನ್ನು ಸರ್ಕಾರ ಮಾಡಬೇಕು. ಸ್ವಯಂ ಪ್ರೇರಿತವಾಗಿ ಅವರು ಮಾಹಿತಿ ನೀಡುವಂತೆ ಅವರನ್ನ ಪ್ರೇರೇಪಣೆ ಕೊಡಬೇಕೇ ಹೊರತು ಯಾವುದೇ ಒತ್ತಡಗಳನ್ನು ಹೇರುವಂತಿಲ್ಲ. ದತ್ತಾಂಶ ಸೋರಿಕೆಗಳಾಗಬಾರ್ದು. ಒಂದು ವೇಳೆ ನೀವು ದತ್ತಾಂಶಗಳನ್ನು ಏನಾದರೂ ಸಂಗ್ರಹಣೆ ಮಾಡಿದ್ದೇ ಆದರೆ, ಯಾಕಂದರೆ ಕಳೆದ ಬಾರಿ ಸಮೀಕ್ಷೆ ಆದಂತಹ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಸೋರಿಕೆಯಾಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹಜವಾಗಿ ಇಡೀ ರಾಜ್ಯದಾದ್ಯಂತ ಗೊಂದಲಗಳು ಉಂಟಾಗಿತ್ತು. ರಾಜಕೀಯ ಸಂಘರ್ಷಕ್ಕೂ ಕೂಡ ಅದು ಕಾರಣ ಆಗಿತ್ತು. ಆದರೆ ಈ ಬಾರಿ ದತ್ತಾಂಶಗಳು ಯಾವುದು ಕೂಡ ಸೋರಿಕೆ ಆಗಬಾರದು. ಆ ರೀತಿ ನೀವು ಗೌಪ್ಯತೆ ಕಾಪಾಡಿಕೊಳ್ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ಗೆ ಪ್ರಮಾಣ ಪತ್ರ ಸಲ್ಲಿಕೆ ಮಾಡಬೇಕು. ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಹೈಕೋರ್ಟ್ ಈ ರೀತಿಯಾಗಿ ಸಾಕಷ್ಟು ಸೂಚನೆಗಳನ್ನು ಕೊಟ್ಟಿದೆ. ಈ ಸೂಚನೆಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಜೊತೆಗೆ ಈ ಸರ್ವರ್ ಸಮಸ್ಯೆ, ಒ ಟಿ ಪಿ ಸಮಸ್ಯೆ ಇದೆಲ್ಲವನ್ನ ಸರಿಪಡಿಸಿಕೊಂಡು ಸಮೀಕ್ಷೆ ಮಾಡಬೇಕಾಗತ್ತೆ.
ಇನ್ನು ಹೈಕೋರ್ಟ್ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಆದೇಶ ಕೊಟ್ಟ ಬೆನ್ನಲ್ಲೇ ಬಿ ವೈ ವಿಜಯೇಂದ್ರ ಅವರು ಕಿಡಿಕಾರಿದ್ದಾರೆ. ಸರ್ಕಾರದ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷರು ಆಕ್ರೋಶ ಹೊರಹಾಕಿದ್ರು. ಜಾತಿ ಗಣತಿ ಬಗ್ಗೆ ಹೈಕೋರ್ಟ್ ಮಧ್ಯಂತರ ಆದೇಶ ಕೊಟ್ಟಿದೆ, ಆದರೆ ಯಾವುದೇ ತಡೆ ನೀಡೋದಿಲ್ಲ ಅನ್ನುವಂತಹ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಸರ್ಕಾರ ಹಿಂದೂ ಸಮಾಜ ಒಡೆಯುವಂತಹ ಕೆಲಸ ಮಾಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಗಣತಿ ಮಾಡುವಂತಹ ಅಧಿಕಾರವೇ ಇಲ್ಲ. ಈ ಜಾತಿ ಗಣತಿ ಮಾಡುವಂಥದ್ದಿದೆಯಲ್ಲ, ಇದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಮಾಡೋದಕ್ಕೆ ಅಧಿಕಾರ ಇದೆ. ಸದ್ಯ ಗಣತಿ ಮಾಡ್ತಾ ಇರೋದು ಜನರಿಗೆ ಮಾಡ್ತಾ ಇರುವಂತಹ ಅನ್ಯಾಯ ಅಂತ ಬಿ ವೈ ವಿಜಯೇಂದ್ರ ಆಕ್ರೋಶ ಹೊರಹಾಕಿದ್ದಾರೆ.
ಮಧ್ಯಂತರ ಆದೇಶವನ್ನ ಇವತ್ತು ಹ- ರಾಜ್ಯ ಉಚ್ಚ ನ್ಯಾಯಾಲಯ ನೀಡಿರುವಂಥದ್ದು. ಯಾವುದೊಂದು ತಡೆಯನ್ನ ಕೊಡೋದಿಲ್ಲ ಅನ್ನುವ ಅಭಿಪ್ರಾಯವನ್ನ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ತಿಳಿಸಿರುವಂಥದ್ದು. ಆದರೂ ಕೂಡ ಏನು ಕಳೆದ ಕೆಲವು ತಿಂಗಳುಗಳಿಂದ ಇವತ್ತು ರಾಜ್ಯದಲ್ಲಿ ಇವತ್ತು ಚರ್ಚೆಗಳು ನಡೀತಾ ಇದ್ದಾವೆ. ಮತ್ತು ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದನೇ ಇವತ್ತು ಹಿಂದೂ ಸಮಾಜವನ್ನ ಒಡೆಯುವಂತ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಉಚ್ಚ ನ್ಯಾಯಾಲಯ ಏನು ಹೇಳಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರಕ್ಕೆ ಜಾತಿ ಜನಗಣತಿ ಅಧಿಕಾರ ಇಲ್ಲದೆ ಹೋದರೂ ಸಹ ಈ ತರ ಹಠ ಮಾಡ್ಕೊಂಡು ಇವತ್ತೇನು ಸಮಾಜ.